ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ತ್ಯಾಜ್ಯ ನೀರಿನ ಕಥೆ ಎಂಬ ಪಾಠದಲ್ಲಿನ ಚಟುವಟಿಕೆ 13.2 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ಚರಂಡಿ ನೀರಿನ ಲಕ್ಷಣಗಳ ಬಗ್ಗೆ ಈ ಚಟುವಟಿಕೆಯಲ್ಲಿ ನಾವು ತಿಳಿಯಲಿದ್ದೇವೆ. ಚಟುವಟಿಕೆಯ ಪೂರ್ವ ಮಾಹಿತಿಯನ್ನು ನಾವು ನೋಡೋದಾದ್ರೆ, ಚರಂಡಿ ನೀರು ಎಂದರೆ ಮನೆ, ಕೈಗಾರಿಕೆ, ಆಸ್ಪತ್ರೆ, ಕಚೇರಿ ಮತ್ತು ಇತರೆ ಬಳಕೆಗಳಿಂದ ಹೊರಬರುವ ತ್ಯಾಜ್ಯ ನೀರೇ ಚರಂಡಿ ನೀರು. ಈ ಚರಂಡಿ ನೀರಿನ ವಿಧಗಳನ್ನು ನಾವು ನೋಡೋದಾದ್ರೆ, ಅಡುಗೆ ಮನೆಯ ತ್ಯಾಜ್ಯ, ಶೌಚಾಲಯ ತ್ಯಾಜ್ಯ, ವಾಣಿಜ್ಯ ತ್ಯಾಜ್ಯ ಇವು ಚರಂಡಿ ನೀರಿನ ವಿಧಗಳು ಅಥವಾ ಮೂಲಗಳು. ಇದು ಚರಂಡಿ ನೀರಿನ ಚಿತ್ರ. ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನೋಡೋದಾದ್ರೆ, ನಿಮ್ಮ ಮನೆಯ ಬಳಿ, ಶಾಲೆ ಅಥವಾ ರಸ್ತೆ ಬದಿಯ ಚರಂಡಿ ನೀರನ್ನ ಗಮನಿಸಬೇಕಾಗುತ್ತದೆ ಮತ್ತು ಅದರ ಮೂಲಕ ಹರಿಯುವ ನೀರನ್ನ ಪರಿಶೀಲಿಸಿ ಅದರ ಬಣ್ಣ, ವಾಸನೆ ಮತ್ತು ಇತರೆ ಯಾವುದೇ ವೀಕ್ಷಣೆಗಳನ್ನ ನಮೂದಿಸಬೇಕಾಗುತ್ತದೆ. ಹಾಗೂ ಕೋಷ್ಟಕ 13.1 ಈ ಮಾಹಿತಿಯ ಆಧಾರದ ಮೇಲೆ ನಾವು ತುಂಬಬೇಕಾಗುತ್ತದೆ. ಚರಂಡಿ ನೀರಿನ ಲಕ್ಷಣಗಳನ್ನು ನಾವೀಗ ನೋಡೋಣ. ಚರಂಡಿ ನೀರು ವಾಸನೆ, ಬಣ್ಣ, ತಾಪಮಾನ ಮತ್ತು ಇತರೆ ಲಕ್ಷಣಗಳನ್ನು ಒಳಗೊಂಡಿದೆ. ವಾಸನೆ ಕೊಳೆತ ಮೊಟ್ಟೆಯಂತಹ, ಅಂದರೆ ಅಹಿತಕರ ಹಾಗೂ ಗಂಧಕದ ವಾಸನೆ ಇರುವುದು ಕಂಡುಬರುತ್ತದೆ. ಗಂಧಕದ ಇರುವಿಕೆ ಹೈಡ್ರೋಜನ್ ಸಲ್ಫೈಡ್ ಇರುವುದರಿಂದ ಇದು ಗಂಧಕದ ವಾಸನೆ ಹೊಂದಿರುತ್ತದೆ. ಬಣ್ಣ ಸಾಮಾನ್ಯವಾಗಿ ಚರಂಡಿ ನೀರು ಕಂದು ಬೂದು ಮಿಶ್ರಿತ ಬಣ್ಣ ಅಥವಾ ಕಪ್ಪು ಮಿಶ್ರಿತ ಗಾಢ ಕಂದು ಬಣ್ಣವನ್ನ ಹೊಂದಿರುತ್ತದೆ. ತಾಪಮಾನ ಸಾಮಾನ್ಯವಾಗಿ ಕುಡಿಯುವ ನೀರಿಗಿಂತ ಚರಂಡಿ ನೀರು ಹೆಚ್ಚಿನ ತಾಪವನ್ನ ಹೊಂದಿರುತ್ತದೆ. ಇತರೆ ವಸ್ತುಗಳು ಕಸ, ಕೆಸರು ಪದಾರ್ಥಗಳು ಮತ್ತು ಪದಾರ್ಥಗಳ ಕಣಗಳು ನಿಲಂಬಿತವಾಗಿ ಇವುಗಳಲ್ಲಿ ಅಡಗಿರುತ್ತದೆ. ಇಷ್ಟು ಚರಂಡಿ ನೀರಿನ ಲಕ್ಷಣಗಳು. ಕೋಷ್ಟಕ 13.1 ನೋಡೋಣ. ಚರಂಡಿ ನೀರಿನ ವಿಧ, ಅದರ ಮೂಲ ಇವುಗಳನ್ನು ನೀಡಲಾಗಿದೆ. ಮಾಲಿನ್ಯಕಾರಕಗಳು ಮತ್ತು ಇತರೆ ವಸ್ತುಗಳನ್ನು ನಾವು ತುಂಬಬೇಕಾಗುತ್ತದೆ.
ಅಡುಗೆ ಮನೆಯ ತ್ಯಾಜ್ಯ ನೀರು, ಇದರ ಮೂಲ ಅಡುಗೆ ಮನೆ. ಇದರಲ್ಲಿರುವ ಮಾಲಿನ್ಯಕಾರಕಗಳು ಹಾನಿಕಾರಕ ಸೂಕ್ಷ್ಮಜೀವಿಗಳು, ರಾಸಾಯನಿಕಗಳು. ಇತರೆ ವಸ್ತುಗಳನ್ನು ನೋಡೋದಾದ್ರೆ ಪ್ಲಾಸ್ಟಿಕ್ಗಳು, ತರಕಾರಿ ತ್ಯಾಜ್ಯಗಳು. ಹೊಲಸು ಚರಂಡಿ ನೀರು, ಅದರ ಮೂಲ ಶೌಚಾಲಯ. ಇದರಲ್ಲಿರುವ ಮಾಲಿನ್ಯಕಾರಕಗಳು ಬ್ಯಾಕ್ಟೀರಿಯಾ, ಶಿಲೀಂಧ್ರ, ವೈರಸ್ಗಳು. ಇತರೆ ವಸ್ತುಗಳು ಮಾನವ ಮಲ ಮತ್ತು ಮೂತ್ರ. ವಾಣಿಜ್ಯ ತ್ಯಾಜ್ಯ, ಇದರ ಮೂಲ ಕೈಗಾರಿಕಾ ಮತ್ತು ವಾಣಿಜ್ಯ ಸಂಸ್ಥೆಗಳು. ಇದರಲ್ಲಿರುವ ಮಾಲಿನ್ಯಕಾರಕಗಳು ಭಾರ ಲೋಹಗಳು, ರಾಸಾಯನಿಕಗಳು, ಸಾವಯವ ಅಶುದ್ಧತೆಗಳು. ಇತರೆ ವಸ್ತುಗಳು ಕೀಟನಾಶಕಗಳು, ಪ್ಲಾಸ್ಟಿಕ್ಗಳು, ಇತರೆ ಮಾಲಿನ್ಯಕಾರಕಗಳು. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.